ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಇವತ್ತು ಮಾಡ್ತಾಯಿದ್ದೀನಿ ನಾನು ನುಗ್ಗೆ ಸೊಪ್ಪು ತೊಗೊಂಡು ಬಂದಿದ್ದೀನಿ. ನುಗ್ಗೆ ಸೊಪ್ಪು ಪತ್ರೊಡೆ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ನುಗ್ಗೆ ಸೊಪ್ಪು ತೆಗೆದು ಒಂದು 2 ದಿನ ಆಯಿತು ತೆಗೆದಿಟ್ಟು. ಚೆನ್ನಾಗಿ ಇದು ಇದಾಗುತ್ತೆ, ತೆಗೆದಿಡಬೇಕು, ತುಂಬ ಚೆನ್ನಾಗಾಗುತ್ತೆ. ಫ್ರೆಶ್ಶಾಗಿ ತೆಗೆದು ಮಾಡಿದ್ರೂ ಆಗುತ್ತೆ, ಏನೂ ಆಗೋದಿಲ್ಲ. ಈ ಥರ ಮಾಡಿದರೆ ತುಂಬ ಟೇಸ್ಟ್ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ತೆಗೆದಿಟ್ಟಿದ್ದೀನಿ, ಒಂದು 2 ದಿನ ಆಯಿತು. ಆಮೇಲೆ ಒಂದು ಲೋಟ ಅಷ್ಟು, ಒಂದು ಪಾವು ಬಾಯ್ಲ್ಡ್ ರೈಸನ್ನು ತೊಗೊಂಡಿದ್ದೀನಿ. ಇದು ಕುಚ್ಚಲಕ್ಕಿ ಅಂತ ಹೇಳ್ತೀವಿ ನೋಡಿ, ಅಂದ್ ರೈಸ್ ಇದನ್ನು ತೊಗೊಂಡಿದ್ದೀನಿ. ಒಂದು ಲೋಟೆ ಅಂದರೆ ಒಂದು ಪಾವು ತೊಗೊಂಡಿದ್ದೀನಿ. ಸ್ವಲ್ಪ ಮಾಡ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ರೈಸನ್ನು ತೊಗೊಳ್ಬಹುದು. ಮೊದಲು ಇದನ್ನು ರೈಸನ್ನು ರುಬ್ಬಬೇಕು, ರುಬ್ಬಿ ತರ್ತೀನಿ. ಒಂದು ಮಸಾಲೆ ರೆಡಿ ಮಾಡಬೇಕು. ಅದಕ್ಕೆ ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಬೀಜ, ಸ್ವಲ್ಪ ಬಡಿಸೊಪ್ಪು, ಜೀರಾ, ಕರಿಬೇವು ಸೊಪ್ಪು, ಆಮೇಲೆ ತೆಂಗಿನ ತುರಿ ತೊಗೊಂಡಿದ್ದೀನಿ ಒಂದು ಅರ್ಧ. ಇದನ್ನು ಫ್ರೈ ಮಾಡಿ ಇದಕ್ಕೆ ಹಾಕುವ. ಮೆಣಸು ಫ್ರೈ ಮಾಡಲಿಕ್ಕಿಲ್ಲ, ಖಾಲಿ ಇದು ಮಾತ್ರ ಫ್ರೈ ಮಾಡಿ. ಮಸಾಲೆ ಫ್ರೈ ಮಾಡಿ ಆಗಿದೆ. ಇನ್ನು ಗ್ರೈಂಡರ್ಗೆ ಹಾಕಿ ರುಬ್ಬಬೇಕು. ನೋಡಿ, ರೈಸನ್ನು ಕೂಡ ರುಬ್ಬಿ ತಂದಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡಲಿಕ್ಕೆ ಉಂಟು, ಬಿಸಿ ಮಾಡುವ. ನೋಡಿ, ಹಿಟ್ಟನ್ನು ಬಿಸಿ ಮಾಡಿ ಈ ಥರ ಇಟ್ಟಿದ್ದೀನಿ. ಇನ್ನು ನುಗ್ಗೆ ಸೊಪ್ಪು ಒಂದು ಮುಷ್ಟಿ ಅಷ್ಟು ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ಒಂದು 5-6 ಸಲ ಚೆನ್ನಾಗಿ ತೊಳೆದಿದ್ದೀನಿ. ತೊಳೆದು ಬಿಟ್ಟು ಹಾಕಿದ್ದೀನಿ. ಎಷ್ಟು ತೊಳೆದ್ರೂ ನಾನು ತೊಳೆದಾಗಿ ಕಾಣೋದಿಲ್ಲ, 5-6 ಸಲ ತೊಳೆದಿದ್ದೀನಿ ನಾನು. ಇನ್ನು ಇದಕ್ಕೆ ಮಿಕ್ಸ್ ಮಾಡುವ ಹಿಟ್ಟನ್ನು. ಹಿಟ್ಟನ್ನೆಲ್ಲ ಈ ಥರ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಇನ್ನು ಚಿಕ್ಕ ಚಿಕ್ಕ ಬಾಲ್ಸ್ ಆಗಿ ಇದನ್ನು ಉಂಡೆ ಮಾಡಿ ಬೇಯಿಸಬೇಕು. ಇಲ್ಲದ್ರೆ ದೊಡ್ಡದು ಮಾಡಿ ಇಟ್ಟರು ಇದನ್ನು ಕಟ್ ಮಾಡಿ ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ಈ ಥರ ಚಿಕ್ಕ ಚಿಕ್ಕ ಬಾಲ್ಸಾಗಿ ಮಾಡಿ ಇಡ್ಬೋದು. ಈ ಥರ ಚಿಕ್ಕ ಚಿಕ್ಕ ಬಾಲ್ಸ್ ಮಾಡಿ ಈ ಥರ ಒಂದು ಪುಲಿ ಮಾಡಿ ಇಟ್ಟಿದ್ದೀನಿ. ಇನ್ನು ಬೇಯಲಿದ್ದು ನೋಡಿ, ಮಸಾಲೆಯನ್ನು ರೆಡಿ ಮಾಡಿ ತಂದಿದ್ದೀನಿ. ಇದು ಎಷ್ಟು ನೀರು ಇಟ್ಟಿದ್ದೀನಿ ಇದನ್ನು. ಇನ್ನು ಸ್ವಲ್ಪ ನೀರು ಹಾಕ್ಲಿಕ್ಕೆ ಉಂಟು ಇದಕ್ಕೆ, ಯಾಕೆಂದರೆ ಗಟ್ಟಿ ಆಗುತ್ತೆ ಇದು ಸ್ವಲ್ಪ. ಯಾಕೆಂದರೆ ರೈಸ್ ರುಬ್ಬಿದ ಗ್ರೈಂಡ್ರಲ್ಲಿ ನಾನು ತೊಳಿಲಿಲ್ಲ, ಅದಕ್ಕೆ ಹಾಕಿದ್ದೀನಿ. ಅದಕ್ಕೋಸ್ಕರ ಇದು ಕೂಡ ಬೆಂದಿದೆ. ಇನ್ನು ಬೇಕಿಡುವ. ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಗೆರೆ ಬೇಸೊಪ್ಪನ್ನು ತೊಗೊಂಡಿದ್ದೀನಿ. ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಬೇಸೊಪ್ಪು ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಗ್ಯಾಸನ್ನು ಕೂಡ ಆನ್ ಮಾಡಿದ್ದೀನಿ. ಇನ್ನೊಂದು ಕುದಿ ಬರಲಿದು, ಆಮೇಲೆ ಅದನ್ನು ಹಾಕಿ ಮಿಕ್ಸ್ ಮಾಡಿ ಕುದಿಸಿ ತೆಗಿಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಲತಾಗುತ್ತೆ. ಕುದಿ ಬರಬೇಕು. ನೋಡಿ, ಗಟ್ಟಿ ಆಗ್ತಾ ಬಂತು, ಮತ್ತೆ ಗಟ್ಟಿ ಆಯಿತು. ಇನ್ನೂ ಕೂಡ ನೀರು ಹಾಕಿ, ನಾನು ಸ್ವಲ್ಪ ಗಟ್ಟಿ ಆದರೆ ಮತ್ತೆ ನೀರು ಹಾಕ್ತೀನಿ ನಾನು. ಈಗ ನೋಡಿ, ಕುದಿ ಬರ್ತಾ ಉಂಟು. ಇದಕ್ಕೆ ನಾನು ಈ ಪುಂಡಿಯನ್ನು ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡುವ.
ಇದು ಇದರೊಟ್ಟಿಗೆ ಬೇಯಲಿದು. ನೋಡಿ, ನಮ್ಮ ಪತ್ರೊಡೆ ರೆಡಿ ಆಯಿತು. nugge soppina patrode ನೋಡಿ ರೆಡಿ ಆಯಿತು. ಇನ್ನು ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೆ. ನೋಡಿ, ನುಗ್ಗೆ ಸೊಪ್ಪಿನ ಒಂದು ಪತ್ರೊಡೆ ರೆಡಿ ಆಯಿತು. ತುಂಬ ಟೇಸ್ಟ್ ಆಗುತ್ತೆ. ನುಗ್ಗೆ ಸೊಪ್ಪಲ್ಲಿ ಸಿಕ್ಕಿದೆ ನೀವು ಕೂಡ ಮನೆ ಒಮ್ಮೆ ತಂದು ನೀವು ಕೂಡ ಒಂದು ಮನೇಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you.